ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9 ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಈ ಒಂದು ಸಣ್ಣ ಟಿಪ್ ಅಂದ್ರೆ ಏನಪ್ಪಾ ಅಂದ್ರೆ ವೆರಿ ಸಿಂಪಲ್, ಇದು ಏನೂ ಇಲ್ಲ. ಯಾಕಂದ್ರೆ ನೀವು ಹಣನ ಅಂದ್ರೆ ಟಾಯ್ಲೆಟ್ ಹತ್ರನೂ ಇಡಬಾರ್ದು. ಯಾಕಂದ್ರೆ ಕುಬೇರ ಮೂಲ ನಿಮ್ಗೆ ಲಿವಿಂಗ್ ರೂಮ್ ಅಲ್ಲಿ ಕುಬೇರ ಮೂಲ ಕಾರ್ನರ್ ಅಲ್ಲಿ ಟಾಯ್ಲೆಟ್ ಹೋಗೋ ಜಾಗದಲ್ಲಿ ಇದ್ರೂ ಸಹ ನೀವು ಹಣ ಅಲ್ಲಿನೂ ಇಡಬಾರ್ದು. ಯಾಕಂದ್ರೆ ಕುಬೇರ ಮೂಲದಲ್ಲಿ ನಾವು ಧನ ಸಂಗ್ರಹಣೆ ಮಾಡಿದ್ರೆ ಹೆಚ್ಚಾಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಆದ್ರೆ ಅದು ನಿಯರ್ ಬೈ ಟಾಯ್ಲೆಟ್ಗೆ ಹೋಗೋ ಟರ್ನಿಂಗ್ ಅಲ್ಲಿ ಆ ತರ ಕಾರ್ನರ್ಸ್ ಅಲ್ಲಿ ಇದ್ರೆ ಅಲ್ಲಿ ಲಾಕರು ಇಟ್ಕೊಳಕ್ ಹೋಗ್ಬೇಡಿ, ಹಣನ ಅಲ್ಲಿ ಜಮಾ ಮಾಡ್ಲಿಕ್ಕೂ ಹೋಗ್ಬೇಡಿ. ಯಾಕಂದ್ರೆ ನಾವು ನೆಗೆಟಿವಿಟಿನೆಲ್ಲ ತೊಳೆಯೋದಕ್ಕೆ ಅಂದ್ರೆ washrooms whatever it is, ನಾವು ಸ್ನಾನಕ್ಕೆ ಇನ್ನೊಂದು ಮತ್ತೊಂದು ಇತ್ಯಾದಿಕ್ಕೆ ಬಳಸ್ತಾ ಇರ್ತೀವಲ್ಲ, ಸೊ ಅದು ನೆಗೆಟಿವಿಟಿನ ಕಳ್ಕೊಳ್ಳೋಂಥ ಜಾಗ. ಸೊ ಆ ಟರ್ನಿಂಗ್ ಅಲ್ಲಿ ನೀವು ಹಣ ಇಟ್ರೆ ಅಲ್ಲಿ ನೆಗೆಟಿವಿಟಿನೇ ಅಟ್ರಾಕ್ಟ್ ಮಾಡುತ್ತೆ ಜಾಸ್ತಿ ಹೊರತು ನಿಮ್ಮ ಹಣ ಗ್ರೋತ್ ಅನ್ನೋದು ಆಗೋದಿಲ್ಲ. ಸೊ ಹಾಗಾಗಿ ಇಂಥ ಪ್ಲೇಸ್ ಅಲ್ಲಿ ನೀವು ಹಣನ